ಅಯೋಧ್ಯೆಯ ಶ್ರೀರಾಮ ಮಂದಿರದ ಉದ್ಘಾಟನೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ರಾಜಕೀಯ ಮಾಡಬಾರದು ಎಂದು ಸಮಾಜ ಪರಿವರ್ತನಾ ಸಮುದಾಯದ ಅಧ್ಯಕ್ಷ ಎಸ್ಆರ್ ಹಿರೇಮಠ ತಿಳಿಸಿದರು. dharwad ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂದಿರ ಉದ್ಘಾಟನೆ ಒಳ್ಳೆಯ ಕೆಲಸ, ಆದರೆ ಸರ್ಕಾರ ಸಂವಿಧಾನಾತ್ಮಕವಾಗಿ ನಡೆದುಕೊಳ್ಳಬೇಕು. ಕಾಂಗ್ರೆಸ್ ಸರಿಯಿಲ್ಲದ ಕಾರಣಕ್ಕೆ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ. ಧಾರ್ಮಿಕ ಸ್ವಾತಂತ್ರ್ಯ ಇದೆ. ದೇಶದ ಎಲ್ಲರನ್ನೂ ಪ್ರಧಾನಿ ಮುನ್ನಡೆಸಿಕೊಂಡು ಹೋಗಬೇಕು ಎಂದು ಸಲಹೆ ನೀಡಿದರು.
ಆ ಒಬ್ಬ ಮಹಾಪುರುಷನ ಏನೊಂದು ಮಾಡ್ತಾ ಇದ್ದಾರೆ, ಆ ಮಹಾಪುರುಷ ನಮ್ಮ ದೇಶಕ್ಕೆ ತುಂಬ ಒಬ್ಬ ಪ್ರತಿಷ್ಠಿತ, ತುಂಬ ಗೌರವಾನ್ವಿತ ಐತಿಹಾಸಿಕ ವ್ಯಕ್ತಿ. ಇದನ್ನು ಮಾಡ್ತಾ ಇರೋದು ಬಹಳ ಒಳ್ಳೆಯದು. ಆದರೆ ನನ್ನ ಅಭಿಪ್ರಾಯದೊಳಗೆ ಪ್ರಜಾಪ್ರಭುತ್ವದಲ್ಲಿ ಅದರ ನಾಲ್ಕು ಮಹತ್ವದ ಆಧಾರ ಸ್ತಂಭಗಳಲ್ಲಿ ಒಂದು ಏನಂದರೆ separation of religion and the state. ಅಂದರೆ ನಮ್ಮ ಸಂವಿಧಾನಬದ್ಧ ಆಡಳಿತ ಮಾಡುವಂತಹ ಸರ್ಕಾರಗಳು ಮತ್ತು ಧರ್ಮಗಳು, ಇವು ಎರಡನ್ನೂ ನಾವು ಎಂದೂ ಮಿಕ್ಸ್ ಮಾಡಬಾರ್ದು. ಯಾಕಂದರೆ ನಿಮ್ಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ, ನಾನು ಮೊದಲನೇ ಸಲ ಜರ್ಮನಿ ದೇಶಕ್ಕೆ ಹೋದಾಗ ಅಲ್ಲಿ ಯಾವ ರೀತಿ ಕ್ಯಾಥಲಿಕ್ ಚರ್ಚ್, ಕ್ರಿಶ್ಚಿಯನ್ ಚರ್ಚ್ ಮಾಡಬಾರದ ಕೃತ್ಯಗಳನ್ನು ಮಾಡ್ತಾ ಇದ್ರು ಅವರು, ಎಷ್ಟು ಅವರೊಳಗೆ ಭ್ರಷ್ಟಾಚಾರ ಆಗಿತ್ತು, ಏನಾಗಿತ್ತು, ತಮ್ಮ ಅಧಿಕಾರವನ್ನು ಯಾವ ರೀತಿ ದುರುಪಯೋಗ ಮಾಡಿಕೊಂಡು ಜನರ ಹಣ ಸುಲಿತಾರೆ, ಇದು ಮಾಡ್ತಾರೆ. ಇದನ್ನು ನೋಡಿಕೊಂಡು ಒಬ್ಬ ಮಾರ್ಟಿನ್ ಲೂಥರ್ ಕಿಂಗ್ ಅಂತ, ನಮ್ಮ ಡಾಕ್ಟರ್ ಮಾರ್ಟಿನ್ ಲೂಥರ್ ಕಿಂಗ್ ಕಪ್ಪು ಬಿಳಿ ಜನರ ಸಮಾನತೆಗೆ ಹೋರಾಟ ಮಾಡಿದವಲ್ಲ, ಕ್ರಿಶ್ಚಿಯನ್ ರಿಫಾರ್ಮರ್ ಮಾಡಿದ್ದನ್ನು ನಾನು ನೋಡಿದಾಗ, ಅಮೇರಿಕಾ ಇಡೀ ನಮ್ಮ ಜಗತ್ತಿನೊಳಗೆ ಮೊದಲನೆಯ ಲಿಖಿತ ಸಂವಿಧಾನದ ಒಂದು ಸರ್ಕಾರ ಏನಿದೆ, ಥಾಮಸ್ ಜೆಫರ್ಸನ್ ಅನ್ನೋರದೊಂದು ಪೊಟೊಮ್ಯಾಕದಲ್ಲಿ ಮೆಮೋರಿಯಲ್ ಇದೆ, separation of church and the state ಅಂತ ಡಾಕ್ಟ್ರಿನ್, ಇದು ಬಹಳ ಮಹತ್ವದ್ದು ನನ್ನ ಅಭಿಪ್ರಾಯದೊಳಗೆ. ಈ ಒಂದು ಯಾವುದೇ ಒಂದು ಭಕ್ತಿ ಅಥವಾ ಯಾವುದೇ ಒಂದು ನಮ್ಮ ನಿಮ್ಮಲ್ಲ ಬಹಳಷ್ಟು ಜನರಿಗೆ ಒಳ್ಳೆಯದನಿಸೋದನ್ನು ಕೂಡ ಕೂಡಿಯವರು ಏನು ಮಾಡ್ತಾ ಇದ್ದಾರೆ, ಇದನ್ನ ಒಂದು ದೇಶ ಮಾಡಬಾರ್ದು. ನಮ್ಮ ಪ್ರಧಾನಮಂತ್ರಿಗಳು ಅತಿ ಪವರ್ಫುಲ್ ಪೋಸ್ಟ್ ನಮ್ಮ ಸಂವಿಧಾನದ ಕಾನ್ಸ್ಟಿಟ್ಯೂಷನಲ್ ಫಂಕ್ಷನಲ್ಲಿ, ಅವರು ಇದರ ಬಗ್ಗೆ ತುಂಬ ಒಂದು ಅಂತರವನ್ನು ಕಾಪಾಡಬೇಕು. ಉದಾಹರಣಾರ್ಥವಾಗಿ ನಿಮಗೆ ಗೊತ್ತಿದೆ, ಐತಿಹಾಸಿಕವಾಗಿ ಸೋಮನಾಥ ಟೆಂಪಲ್ ಎಲ್ಲಿ? ಗುಜರಾತದಲ್ಲಿ, ಸೌರಾಷ್ಟ್ರದಲ್ಲಿ. ಅದನ್ನು ಗಿಜ್ನಿ ಮೊಹಮ್ಮದ್ ಅವರಿವರು ಬಂದೇನೆಲ್ಲ ಅಲ್ಲಿ ಸಂಪತ್ತನ್ನು, ಬಂಗಾರ, ವಜ್ರ ಎಲ್ಲ ದೋಚ್ಕೊಂಡು ಹೋಗ್ತಾ ಇದ್ರು. ಅದನ್ನು ಪುನಃಸ್ಥಾನ ಮಾಡಿದಾಗ ಹೇಳಿದರು, ನಾನು ಪ್ರಧಾನಮಂತ್ರಿಯಾಗಿ ಅಲ್ಲಿ ಹೋಗುವುದು ಸರಿಯಲ್ಲ. ಆದರೆ ನಮ್ಮ ಅವತ್ತಿನ ರಾಷ್ಟ್ರಪತಿಗಳು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು, ಅವತ್ತಿನ ಗೃಹ ಮಂತ್ರಿಗಳು ಕೂಡ ಅಲ್ಲಿ ಹೋಗಿದ್ದು ನೆನಪಿದೆ. ನನ್ನ ಅಭಿಪ್ರಾಯದೊಳಗೆ ಅವರಿಗೆ ವ್ಯಕ್ತಿಗತವಾಗಿ ಅವರಿಗೆ ವ್ಯಕ್ತಿಗತವಾಗಿ ಅದ್ರ ಬಗ್ಗೆ ಭಕ್ತಿ ಇದ್ದರೆ ಅದ್ರ ಬಗ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ನಮ್ಮ ಸಂವಿಧಾನ, ಜಗತ್ತಿನೊಳಗೆ ಯಾವುದೇ ಸಂವಿಧಾನ ನಮಗೆ ಫ್ರೀಡಮ್ ಆಫ್ ರಿಲಿಜನ್, ನಮ್ಮ ಧರ್ಮದ ಏನಂತಾರೆ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟಿದೆ. ಅದು ನಮ್ಮ ಮನೆಯಲ್ಲಿರಬೇಕು, ನಮ್ಮ ಹೃದಯದಲ್ಲಿರಬೇಕು, ನಮ್ಮ ನೈತಿಕ ನೆಲೆಗಟ್ಟಿನ ಆಧಾರ ಸ್ತಂಭವಾಗಿರಬೇಕು ಹೊರತಾಗಿ ಅದನ್ನು ಯಾವುದೇ ದೃಷ್ಟಿಯಿಂದ, ವಿಶೇಷವಾಗಿ ಸಂವಿಧಾನದ ಸ್ಥಾನಗಳಲ್ಲಿ ಅಲಂಕೃತ ಆದವರು ಅದರೊಳಗಿರುವುದು ಒಳ್ಳೆಯದಲ್ಲ. ಈಗ ನೋಡಿ, ನಮ್ಮ ಕೇಂದ್ರ ಸರ್ಕಾರ ಒಂದು ವಿಸ್ಡಮ್ದಿಂದ ನಾವು ಸರ್ಕಾರ ಮಾಡಬಾರ್ದಂತ ಒಂದು ಟ್ರಸ್ಟ್ ಮಾಡಿಕೊಂಡಿದ್ದಾರೆ. ನನ್ನ ಅಭಿಪ್ರಾಯದೊಳಗೆ ಆ ಟ್ರಸ್ಟಿಗೆ ಸಮಗ್ರವಾಗಿದ್ದಾರೆ. ಇನ್ನು ಎರಡನೇದೇನೆಂದರೆ, ಇದು ಧರ್ಮ ಬಹಳ ಮಹತ್ವದ್ದು. ನಾವು ಹಿಂದೂ ಧರ್ಮವನ್ನು ಎತ್ತಿ ಹಿಡಿಯೋರು ಅಂತ ಏನು ಬಂದಿದ್ದಾರೆ, ನನ್ನ ಅಭಿಪ್ರಾಯದೊಳಗೆ ಆ ಧರ್ಮ ಎತ್ತಿ ಹಿಡಿಯುವ ರೀತಿ ಇದಲ್ಲ. ಈಗ ನನ್ನ ಜೀವನದೊಳಗೆ ಒಬ್ಬ ದೊಡ್ಡ ಎಕ್ಸಿಕ್ಯೂಟಿವ್ ಆಗಿ 2 ಕಾರು, ಒಂದು 15 ಗುಂಟೆಯ ಮನೆ ಎಲ್ಲ ಬಿಟ್ಟು ಬಂದು ಸಾದಾ ಜೀವನ ಮಾಡಿ ನಮ್ಮ ದೇಶದ ಜನರಿಗೆ ಏನು ಸೇವೆ ಮಾಡಿದೆ ನಾನು, ಯಾವ ಸಲುವಾಗಿ ನೀವೆಲ್ಲ ಪ್ರೀತಿ ಮಾಡಿದ್ರಿ, ಈ ಬಳ್ಳಾರಿ ಅಂತ ದೊಡ್ಡ ಹೋರಾಟದೊಳಗೆ ವಿಜಯ ಸಿಗುವಂಗೆ ಮಾಡಿದ್ರಿ. ಅಂಥ ಕೆಲಸ ಈ ಸಾರ್ವಜನಿಕ ಸೇವಕರು ಮಾಡಬೇಕು ಹೊರತಾಗಿ ಇವರು ಯಾವುದೇ ದೃಷ್ಟಿಯಿಂದ ಧರ್ಮವನ್ನು ರಾಜಕೀಯವಾಗಿ ದುರ್ಬಳಕೆ ಮಾಡಬಾರ್ದು.